ಛೇ, ಹಾಳಾದ ಮಳೆ ಇವತ್ತೇ ಬರಬೇಕಿತ್ತ? ಇವತ್ತ್ಯಾಕೋ ಈ ಮಳೆ ನಿಲ್ಲಂಗೆ ಕಾಣ್ತಾ ಇಲ್ಲ. ಏನು ಮಾಡಲಿ? ಹಾಂ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡೋಣ. ಹಾಂ, ಕತ್ಲಾಗ್ಬಿಡ್ತಾ. ಹಲೋ
ಹಲೋ ಮಗ, ಇಂಟರ್ವ್ಯೂಗೆ ಹೋಗಿದ್ಯಾ?
ಏ ಇಲ್ಲ ಕಣ, ಅದು ಮಳೆ ಬರ್ತಿತ್ತಲ್ಲ ಅದಕ್ಕೆ ಹೋಗ್ಲಿಲ್ಲ.
ಯಾಕೆ? ಆಟದಲ್ಲಿ ಹೋಗೋದಲ್ಲ ನೀನು?
ಲೋ, ನಾನೇನು ಮಾಡಲು, ಮಳೆ ಬರ್ತಿತ್ತು, ನನ್ನ ತಪ್ಪ ಅದು?
ಯಾವಾಗ್ಲೂ ಹಿಂಗೆ ಹೇಳ್ತಿರ್ತೀಯ, ಯಾವಾಗ ಉದ್ದಾರ ಆಗದ್ ನೀನು? ಸ್ವಲ್ಪನ ಜವಾಬ್ದಾರಿ ಬೇಡವಾ? ಅಲ್ಲ, ಯಾವಾಗ್ಲೂ ಏನೋ ಒಂದು ರೀಸನ್ ಹುಡುಕ್ತಾನೆ ಇರ್ತೀಯಲ್ಲ, ಎಷ್ಟು ಕಷ್ಟಪಟ್ಟು ಹುಡ್ಕೊಂಡು ಕೊಟ್ಟಿದ್ದೆ ಗೊತ್ತಾ ನಿಂಗೆ? ನೋಡ್ ಮಗ, ಒಂದ್ ಮಾತ್ರ ಹೇಳ್ತೀನಿ, ಮತ್ತೆ ಮತ್ತೆ ಇಂಥ ಆಪರ್ಚುನಿಟಿ ಸಿಗಲ್ಲ. ಈಗ ಆಲ್ರೆಡಿ ಮಿಸ್ ಮಾಡ್ಕೊಂಡಿದ್ಯಾ, ಏನ್ ಮಾಡ್ತೀಯ ನೋಡು, ಹಿಂಗ್ ಬಿಟ್ಟಿದ್ದು.
ನೋಡು ಬ್ರೋ, ಬೇರೆ ಎಲ್ಲಾದರೂ ಹುಡುಕಿದ್ರೆ ಆಯಿತು, ಏನು ಇದೊಂದೇ ಕಂಪ್ನಿನ? ನಿನ್ನ ಕೈಲಾದರೆ ರೆಕಮೆಂಡ್ ಮಾಡು, ಇಲ್ಲ ಅಂದರೆ ಬಿಡು, ನಾನು ಹುಡ್ಕೊಂತೀನಿ.
ಈ ತರ ದಿಮಾಕಿನ ಮಾತು ಏನ್ ಕಮ್ಮಿ ಇಲ್ಲ. ಮಳೆ ಬರ್ತಿತ್ತು ಅಂದ್ಯಲ್ಲ, ಹೊರ್ಗಡೆ ಹೋಗಿ ನೋಡು ಯಾರ್ಯಾರು ಮಳೆಯಲ್ಲಿ ಎಷ್ಟೆಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದಾರೆ ಅಂತ.
ಲೋ ಆಯ್ತು ಬಿಡಲೋ,
ಏನೋ ಒಂದ್ ರೀಸನ್ ಹುಡುಕ್ತಾನೆ.
ಮಳೆ ಅಂತ.
ಮಳೆ ಬರ್ತಿತ್ತು ಅಂದ್ಯಲ್ಲ, ಹೊರ್ಗಡೆ ಹೋಗಿ ನೋಡು ಯಾರ್ಯಾರು ಮಳೆಯಲ್ಲಿ ಎಷ್ಟೆಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದಾರೆ ಅಂತ. ಈ ತರ ದಿಮಾಕಿನ ಮಾತು ಏನ್ ಕಮ್ಮಿ ಇಲ್ಲ. ಮತ್ತೆ ಮತ್ತೆ ಇಂಥ ಆಪರ್ಚುನಿಟಿ ಸಿಗಲ್ಲ.
ಛೇ, ನಾನೆಂಥ ತಪ್ಪು ಮಾಡಿಬಿಟ್ಟೆ. ಜನ ಯಾವ್ಯಾವ ರೀತಿಲೆಲ್ಲ ಕಷ್ಟಪಡ್ತಿದ್ದಾರೆ, ಆದರೆ ನಾನು ಕೈಗೆ ಬಂದಿದ್ದ ಅವಕಾಶನ ನಾನೇ ನನ್ನ ಕಾಲಲ್ಲಿ ಓದ್ಬಿಟ್ಟೆ. ಈಗ ಮತ್ತೆ ಆ ಥರ ಅವಕಾಶ ಸಿಗುತ್ತಾ?
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.